ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ನಿಮಗೆ ನನ್ನ ಹಿಂದೆ ರೇಷ್ಮೆ ತೋಟ ಕಾಣಿಸ್ತಾ ಇರ್ಬೋದು. ಇದು ಹೋದ ಸತಿ ಇಲ್ಲೊಂದು ಐನೂರು ಗುಳಿ ಅದು ಇಲ್ಲಿ ಇಲ್ಲೊಂದು ಸಪ್ರೇಟ್ ಐತೆ ಐನೂರು ಗುಳಿ ಕೆಳಗಡೆ ಮತ್ತು ನನಗೆ ಮೇಲೆ ತೋಟ ಬೇರೆ ಬೇರೆ ಐತೆ. ಇದು ಸ್ನೇಹಿತರೆ, ಹೋದ ಸತಿ ಸೊಪ್ಪು ಸಾಲ್ಟೇಜ್ ಬಂದಿತ್ತು. ಅದಕ್ಕೋಸ್ಕರ ಏನು ಮಾಡಿಬಿಟ್ಟಿದೆ ಅಂದರೆ ಕುಡ್ಲುಗೆ ಎಲ್ಲೆಲ್ಲಿ ಬೇಕಲ್ಲೆಲ್ಲಿ ಕಟ್ ಮಾಡ್ಕೊಂಟಾಗಿದೆ. ಬೇರೆ ಬೇರೆ ಮಳೆ ಬರೋ ಮೂಮೆಂಟಲ್ಲಿತ್ತು. ಅದರಿಂದ ಈ ಸತಿ ಬಿಡಿಸ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಬಿಡಿಸ್ತಾ ಇದ್ದೀನಿ ಸೊಪ್ಪು ಹೆಂಗೆ ಬಂದೈತೆ ಅಂತ. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ಬಿಡ್ಸೋದು ಸರಿನೋ ಅಥವಾ ಸಾಲ್ಗಡ್ಡಿ ಸರಿನೋ ಅನ್ನೋ ವಿಚಾರ ನನಗೆ ನಿಮ್ಗೆ ತಿಳ್ಸೋಣಂತ ಬಂದಿದ್ದೀನಿ ಸ್ನೇಹಿತರೆ. ಈ ಕಡೆ ಹೋಗೋಣ ಬನ್ನಿ, ನಿಮ್ಗೆ ತಿಳಿಸ್ ತೋರಿಸ್ತೀನಿ. ಬಿಡಿಸ್ತಾ ಇದ್ದೀನಿ. ಹೋದ ಸತಿ ಏನಾಗೋಯ್ತು ಅಂದರೆ ಏಳ್ನೆಲ್ಲ ಎಲ್ಲೆಲ್ಲಿ ಬೇಕಲ್ಲೆಲ್ಲಿ ಕಟ್ ಮಾಡ್ಕೊಂಡು ಹೊಂಟೋದ್ರಿ ಹೋದ ಬೆಳಗ್ಗೆ. ಈ ಸತಿ ನೋಡಿ ಈ ಥರ ಬಂದೈತೆ ಸೊಪ್ಪಿದು. ನೋಡಿ ಇಲ್ಲಿ ಬಿಡಿಸ್ತಾ ಇದೀವಿ. ಇಲ್ಲಿ ಇದೇನು ಮಾಡಿದ್ದೀನಿ ಅಂದರೆ ಸ್ನೇಹಿತರೆ, ಚಾಕಿಗೆ ನಾಲ್ಕು ಜನ ಎದ್ದು ಎರಡು ಸೊಪ್ಪು ಗಂಟೆ ಆಯ್ತಿದ್ದು ಒಂದು ಎಪ್ಪತ್ತೈದು ಮಟ್ಟಿಗೆ ಅಥವಾ ಐವತ್ತು ಮಟ್ಟಿಗೆ. ಅದಕ್ಕೋಸ್ಕರ ಈಗ ಬಿಡಿಸ್ಕೋತಾ ಇದ್ದೀವಿ ಹುಳ. ಈಗ ಮೂರು ಜನ ಎದ್ದು ಎರಡು ಸೊಪ್ಪು ಸಾಯಂಕಾಲಕ್ಕೆ ಒಂದು ಐವತ್ತು ಮಟ್ಟೆ ಅದೇ, ನಾಲ್ಕು ಜನ ಎದ್ದು ಎರಡು ಸೊಪ್ಪು ಗಂಟೆ ಆಯ್ತಿದೆ. ಬಿಡಿಸೋ ಸೊಪ್ಪಲ್ಲಿ ಈ ಥರ ಬಂದಿದೆ. ಬಿಡಿಸೋ ಸೊಪ್ಪಲ್ಲಿ ಏನಂದರೆ ಸ್ನೇಹಿತರೆ, ಆಳ್ಬೇಕು. ಹಿಂದೆ ನಮ್ಮ ತಾಯಿ ನಮ್ಮ ತಂದೆ ಎಲ್ಲ ಸೇರಿಕೊಂಡು ನೂರು ನೂರಿಪ್ಪತ್ತೈದು ಮಟ್ಟಿಗೆ ಮೂರು ಜನನೇ ಬಿಡಿಸ್ಬಿಡವಿ. ಅಷ್ಟೊಂದು ಯಥೇಚ್ಛವಾಗಿ ಸೊಪ್ಪು ಬರೋದು. ಏನು ಅವಾಗ ಅಷ್ಟೊಂದು ಶಕ್ತಿನೂ ಇರೋದು ಬಿಡ್ಸೋಕ್ಕೆ. ಇವಾಗ ಎಂಥವ್ರು ಆಳುಗಳು ಬಂದ್ರೂ ಬಿಡ್ಸೋಕ್ಕೆ ಆಗೇ ಬಲ್ತು. ಎಂತೆಂಥ ಘಟಾನುಘಟಿಗಳು ಇದ್ದೀರಿ ರೇಷ್ಮೆ ಬೆಳೆಯೋದ್ರಲ್ಲಿ, ಬಿಡ್ಸೋಕ್ಕೆ ಆಗಲ್ತು. ಆ ಥರದೊಂದು ಸಿಚುವೇಶನ್ ಆಗ್ಬಿಟ್ಟದೆ. ಬಿಡ್ಸೋದ್ರಲ್ಲಿ ಏನಪ್ಪ ಆದ ಲಾಭ ಅಂದರೆ ಸ್ನೇಹಿತರೆ, ಸೊಪ್ಪು ಇಪ್ಪತ್ತೆರಡು ದಿನಕ್ಕೆ ಬಂದ್ಬಿಡ್ತದೆ ನಾವು ಬಿಡಿಸಿ. ಆಮೇಲೆ ಸ್ನೇಹಿತರೆ, ಸ್ಟ್ಯಾಂಡಲ್ಲಿ ಕಸಲು ಸುರಿಯೋಕ್ಕೂ ಸುಲಭ, ಹುಳ ಆಯ್ಕೊಳ್ಳೋಕ್ಕೂ ಸುಲಭ. ನೆಲದಲ್ಲಿ ಕಳೆ ಜಾಸ್ತಿ ಬರಲ್ತು. ಒಂದು ಟ್ರಿಪ್ ಕಿತ್ಬಿಟ್ರೆ ಇನ್ನೊಂದು ಟ್ರಿಪ್ ಬರಲ್ತು. ಈಗ ಆಳುಗಳಿಲ್ಲ, ಅದ್ರ ದೆಸೆಯಿಂದನೇ ಬಿಡಿಸೋದು ಸಖತ್ ಕಷ್ಟ ಆಗ್ಬಿಡತ್ತೆ, ಹಿಂಸೆ ಆಗ್ಬಿಡುತ್ತೆ. ಬಿಡ್ಸೋಕೆ ಆಳುಗಳು ಬೇಕು, ಜಾಸ್ತಿ ಆಳುಗಳು ಬೇಕು, ನಾಲ್ಕು ಜನ ಬೇಕು. ನೂರು ಮಟ್ಟಿಗೆ ನಾಲ್ಕು ಜನ ಐದು ಜನ ಬೇಕು. ಈಗ ನೂರು ಮಟ್ಟಿಗೆ ಹೆಚ್ಚು ಕಮ್ಮಿ ಹದಿನಾರುವರೆ ಹದಿನೇಳುವರೆ ಸೊಪ್ಪು ಹಾಕ್ತಾರೆ. ಸೊಪ್ಪು ಬೇಕು ಒಂದೊಂಟು ಸೊಪ್ಪಿಗೆನೆ. ಈ ಕೀಳ್ಬೇಕಾದ್ರೆ ಹದಿನಾರು ಮೂಟೆ ಹದಿನೈದು ಮೂಟೆ ಸೊಪ್ಪು ಬೇಕಾಯ್ತದೆ. ಬಿಡ್ಸೋಕ್ಕಾಗಲ್ಲ, ಆಳುಗಳು ಬೇಕು. ಆದರೆ ಬಿಡಿಸೋದು ಸುಲಭ, ಆದರೆ ಈಗ ಕಷ್ಟ ಆಳುಗಳ ದೆಸೆಯಿಂದ. ಈಗೇನಪ್ಪ ಅಂದರೆ ಸುಲಭ ಅಂದರೆ ಸ್ನೇಹಿತರೆ, ಆರಡಿ ಪಟ ಮಾಡಿ ಡ್ರೈನ್ ಗಡ್ಡಿ ಸಾಲುಗಡ್ಡಿ ಹಾಕಿ ಕುಯ್ಕೊಂಡ್ರೆ ಬಯಲು ಪ ಪ್ರದೇಶ ಆದರೆ ಒಳ್ಳೆ ಸೊಪ್ಪತ್ತದೆ. ಒಬ್ಬನೇ ಸಹಿತ ನೂರು ಮಟ್ಟಿಗೆ ಕಟಾವು ಮಾಡೋ ಅಷ್ಟು ಕೆಪಾಸಿಟಿ ಇರ್ತದೆ. ಆದರೆ ಸ್ಟ್ಯಾಂಡಲ್ಲಿ ಕಸಲು ಸುರಿಯೋಕೆ ಮಾತ್ರ ಕಷ್ಟ. ಸೊಪ್ಪು ಸ್ವಲ್ಪ ಒಂದು ತಿಂಗಳು ಲೇಟ್ ಬರ್ತದೆ. ಇದೊಂದು ಬೆಳೆ ಜಾಸ್ತಿ ಬರ್ತದೆ ಬಿಡಿಸೋದು, ಅದು ಒಂದು ಬೆಳೆ ಲೇಟ್ ಆಯ್ತದೆ. ಎರಡಕ್ಕೂ ಇರೋ ಡಿಫ್ರೆನ್ಸ್ ಇಷ್ಟೇ. ಇದ್ರಲ್ಲೇನು ವೇರಿಯೇಷನ್ ಏನೂ ಇಲ್ಲ. ಆಯೋದೂ ಅದು ಇದ್ರೇನು ಸ್ವಲ್ಪ ಲೇಟ್, ಒಂದು ಒಂದು ಎರಡು ಕೆ ಜಿ ಒಂದು ಕೆ ಜಿ ಜಾಸ್ತಿ ಕಟ್ಕೋಬೋದು ಕಡ್ಡಿಲ್ಲ ಅಷ್ಟೇ. ಇದು ರೇಷ್ಮೆ ಹುಳ ಗೂಡು ಕಟ್ಟಬೇಕಾದ್ರೆ ಸ್ಟ್ಯಾಂಡಲ್ಲಿ.
ಇನ್ನೊಂದು ಸ್ನೇಹಿತರೆ, ಈಗ ರೋಗ ರುಜಿನಗಳು ಜಾಸ್ತಿ ಅವೆ, ಬಿಡ್ಸೋಕ್ಕಾಗಲ್ತು. ಮದ್ದಾರ ಬಿಡಿಸ್ಕೊಂಡ್ರು ಸೊಪ್ಪಿಗೆ ಕಣ್ಣಿಗೆ ಕುಡಿಗೆ ಹುಳ ಬೀಳ್ತಾ ಇರಲಿಲ್ಲ, ಏನು ಪ್ರಾಬ್ಲಮ್ ಆಯ್ತಾ ಇರಲಿಲ್ಲ ಅವಾಗ, ರೋಗಗಳೇ ಇರಲ್ಲ. ಈಗೆಲ್ಲ ಚಾವಟಿ ರೋಗ ಅಂತೆ, ಕುಡಿ ರೋಗ ಅಂತೆ, ಆಮ್ಯಾಕೆ ಸುಂಕುಳ ಅಂತೆ, ನಾನಾ ಕಾಯಿಲೆಗಳು ಬರ್ತವೆ, ಡ್ರಿಪ್ಸ್ ಅಂತೆ, ಎಲೆ ಸುಂಟ್ರು ಸುಳಿ ರೋಗ ಅಂತೆ, ಇವೆಲ್ಲ ಕಾಯಿಲೆ ಬರ್ತವೆ. ಔಷಧಿ ಹೊಡ್ಕೊಳ್ಳೋಕೆ ಸರಿ ಹೋಯ್ತದೆ, ಬಿಡಿಸೋದ್ರಲ್ಲಿ ಔಷಧಿ ಹೊಡ್ಕೊಳಕ್ಕೆ ಆಗಲ್ತು. ಈಗ ಅವಾಗ ರೋಗ ಇರಲ್ಲ, ಭಾರಿ ಸುಲಭ ಇತ್ತು ಅವಾಗ. ಮೂಟೆ ಮಡಗುತ್ತವೇನೆ ತುಂಬೋಗವು, ಗೋಣಿ ಚೀಲಕ್ಕೆ ಮೂರು ಪಟ್ಟೆ ಚೀಲ ಆ ಥರ ಕೀಳೋರು, ತ್ಯಾವ ಮಾಡಿಬಿಟ್ಟು ಕಿತ್ಕೊಳ್ಳೋರು. ಪ್ರತಿಯೊಂದು ಮನೇಲೂ ಅವಾಗ ಹುಳ ಮಾಡ್ತಾರೆ, ಎಲ್ಲರೂ ಆ ಥರ ಫಾಲೋ ಮಾಡ್ತಾಯಿದ್ರು. ಬೇಗ ಬೇಗನೆ ಹುಳ ಮಡಗ್ಬೋದಾಗಿತ್ತು ಅವಾಗ. ಹಿಂದಿಂದನೇ ಸೊಪ್ಪನ್ನು ಬಿಡೋದಲ್ಲ, ಬೇಗ ಬೇಗ ಮಡಗೋರು. ಈಗ ಹಂಗೆ ಆಗಲ್ತು ರೋಗಗಳ ದೇಶದಿಂದ. ಈಗ ಈಗ ಸದ್ಯಕ್ಕೆ ಹೇಳ್ಬೇಕಂದ್ರೆ ಸಿಚುವೇಶನ್ ಪ್ರಕಾರ ಹೇಳ್ಬೇಕಂದ್ರೆ ಸಾಲ್ಗಡ್ಡಿನೇ ಬೆಸ್ಟು, ಎಲ್ಲ ಅಂತೂ ಮೇಂಟೈನ್ ಮಾಡ್ಬೋದು. ಮೇನ್ ಆಳುಗಳಿಲ್ಲ, ಆಳುಗಳ ಕೊರತೆಯಿಂದನೇ ನಮ್ಮ ರೈತರುಗಳು ರೇಷ್ಮೆನ ಸಾಲ್ಗಡ್ಡಿ ಮಾಡ್ಕೊಂಡಿರೋದು. ಆಮೇಲೆ ನೀರಿನ ಪ್ರೋ ಪ್ರಾಬ್ಲಮ್ಮು, ಮಳೆಗಾಲ ಒಂದು ಸಮ ಉಯ್ಯಲ್ತು, ಇವೆಲ್ಲ ತೊಂದರೆಗಳ ದೆಸೆಯಿಂದ ಸಾಲ್ಗಡ್ಡಿಗೂ ಇದಕ್ಕೆ ಬಿಡ್ಸೋದಕ್ಕೆ ಇಷ್ಟೊಂದು ವ್ಯತ್ಯಾಸ ಇದೆ ನೋಡಿ ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಆಮೇಲೆ ಅವಾಗ ಕೊಟ್ಟಿಗೆ ಗೊಬ್ಬರ ಸಿಗ್ತಾಯಿತ್ತು ಪ್ರತಿಯೊಂದು ಮನೇಲೂ. ನಾಟಿ ಹಸುಗಳು ಇದ್ದು, ಎಲ್ಲರ ಮನೇಲೂ ಹಸು ಹಸುಗಳಿದ್ದು ವರ್ಷಕ್ಕೊಂದು ಸೊಮ್ಮೆ ಕು ಕಟಾವು ಮಾಡಿಬಿಟ್ಟು ನಾಟಿ ಹಸ ಗೊಬ್ಬರನ ಎರಚ್ಬಿಟ್ಟು ಉಳುಮೆ ಮಾಡಿ ಹಾಕ್ತಾಯಿದ್ರು. ಈಗ ಯಾರ ಮನೇಲೂ ನಾಟಿ ಹಸಿನಗಳು ಹಸುಗಳು ಇಲ್ಲ. ಈಗೇನಪ್ಪ ಅಂದ್ರೆ ಸಾಲುಗಡ್ಡಿಗಳಲ್ಲಿ ಮಾಮೂಲಿ ಕಸ್ಲಿ ಇರ್ತಲ್ಲ, ಅದನ್ನ ಲಾಟ್ ಹಾಕ್ಕೊಂಡು ಸುತ್ತ ಏಕ ಹಾಕ್ಬಿಟ್ಟು ರೋಟ್ರಿ ಹೊಡೆಸ್ಕೊಂಡು ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಯ್ತವ್ರೆ. ಇಷ್ಟೊಂದು ವ್ಯತ್ಯಾಸಗಳು ಇನ್ನೂ ಹೇಳ್ತಾ ಇರೋ ಹೇಳ್ಬೋದು ಸ್ನೇಹಿತರೆ, ಅಷ್ಟೊಂದು ವ್ಯತ್ಯಾಸ ಇದೆ ರೇಷ್ಮೆಲಿ. ರೇಷ್ಮೆನ ಹೇಳ್ಬೇಕಂದ್ರೆ ನಮ್ಮ ರೈತನಿಗೆ ಒಂದು ಭಾಗನೇ ಅಂತ ಹೇಳೋಕೆ ಇಷ್ಟಪಡ್ತೀನಿ ನನ್ನ ಸ್ನೇಹಿತರೆ.